ಮೂರು ಸಾವಿರ ಕಾರ್ ಕ್ಲೀನ್ ಮಾಡೋಕೆ ದುಡ್ಡು ಏನು ಕೊಡ್ತಿರಲ್ಲ, ಆ ಒಂದು ದುಡ್ಡಲ್ಲೇ ನೀವು ಈ ಒಂದು ಪೋರ್ಟೇಬಲ್ ವಾಟರ್ ಪ್ರೆಷರ್ ಗನ್ನ ತಗೊಂಡು ಎಷ್ಟು ಬೇಕಾದರೂ ಕ್ಲೀನ್ ಮಾಡ್ಕೋಬಹುದು. Back to Gadget World Kannada. ಇವತ್ತು ನನ್ನ ಮುಂದೆ ಕೇವಲ ಸಾವಿರದ ಇನ್ನೂರು ರೂಪಾಯಿ ರೇಂಜಲ್ಲಿ ಪೋರ್ಟೇಬಲ್ ವಾಟರ್ ಪ್ರೆಷರ್ ಗನ್ ಇದೆ. ಸೊ ಗಮನಿಸಬಹುದು, ಈ ಒಂದು ಪ್ರಾಡಕ್ಟ್ನ ನೀವು ಮಲ್ಟಿ ಯೂಸ್ ಕೂಡ ಬಳಸ್ಕೋಬಹುದು. ಅಂದ್ರೆ ನಿಮ್ಮ ಮನೆಯಲ್ಲಿ ಕಾರ್ ಕ್ಲೀನ್ ಮಾಡೋಕೆ, ಬೈಕ್ ಕ್ಲೀನ್ ಮಾಡೋಕ್ಕಾಗಲಿ, ಅಥವಾ ನಿಮ್ಮ ಹತ್ರ ಏನಾದ್ರು ಗಾರ್ಡನ್ ಇದ್ರೆ ಗಾರ್ಡನ್ ಕ್ಲೀನ್ ಮಾಡೋಕ್ಕಾಗಲಿ, ನಿಮ್ಮ ಮನೆಯಲ್ಲಿ ವಿಂಡೋ ಕ್ಲೀನ್ ಮಾಡೋಕ್ಕಾಗಲಿ, ಅಥವಾ ನಿಮ್ಮ ಮನೆಯನ್ನೇ ಕ್ಲೀನ್ ಮಾಡ್ತೀನಿ ಅಂದ್ರೂ ಕೂಡ ಈ ಒಂದು ಪ್ರಾಡಕ್ಟ್ನ ತುಂಬಾನೇ ಯೂಸ್ ಆಗುತ್ತೆ ಅಂತ ಹೇಳ್ಬೋದು. ಮೂರು ಸಾವಿರ ಕಾರ್ ಕ್ಲೀನ್ ಮಾಡೋಕೆ ದುಡ್ಡು ಏನು ಕೊಡ್ತಿರಲ್ಲ, ಆ ಒಂದು ದುಡ್ಡಲ್ಲೇ ನೀವು ಈ ಒಂದು ಪೋರ್ಟೇಬಲ್ ವಾಟರ್ ಪ್ರೆಷರ್ ಗನ್ನ ತಗೊಂಡು ಎಷ್ಟು ಬೇಕಾದ್ರೂ ಕ್ಲೀನ್ ಮಾಡ್ಕೋಬಹುದು. ಸೊ ಗಮನಿಸಬಹುದು, ಮೊದಲಿಗೆ ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಕಂಪ್ಲೀಟ್ ಆಗಿ ಒಂದು ಪ್ಲಾಸ್ಟಿಕ್ ಬಾಕ್ಸ್ ಆಯ್ತಾ. ಸೊ ಇದನ್ನ ನಾನು ಇವಾಗ ಓಪನ್ ಮಾಡ್ತಿದ್ದಂಗೆ ಕೆಲವೊಂದಷ್ಟು ಆಕ್ಸೆಸರೀಸ್ ಕೂಡ ಇದೆ. ಸೊ ಗಮನಿಸಬಹುದು, ಮೊದಲಿಗೆ ಇದರಲ್ಲಿ ನಿಮಗೆ ತ್ರೀ ಮೀಟರ್ನ ಉದ್ದದ ಒಂದು ಪೈಪ್ ಕೂಡ ಕೊಟ್ಟಿದ್ದಾರೆ. ಸೊ ಈ ಒಂದು ರೇಂಜ್ ಅಲ್ಲಿ ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಒಂದು ಫಾರ್ಮ್ ಬಾಟಲ್ಸ್ ಕೂಡ ಇದೆ. ಈ ಒಂದು ಫಾರ್ಮ್ ಬಾಟಲ್ ಇಂದ ನೀವು ಕೆಲವೊಂದು ಲಿಕ್ವಿಡ್ ಹಾಕೊಂಡು, ಅಂದ್ರೆ ನೀವೀಗ ಕಾರ್ ಕ್ಲೀನ್ ಮಾಡೋಕೆ, ವಾಶ್ ಮಾಡೋಕೆ ಒಂದು ಶಾಂಪೂ ವಾಟರ್ ಆಗಿರಲಿ ಅಥವಾ ಲಿಕ್ವಿಡ್ ವಾಟರ್ ಆಗಲಿ, ಸೊ ಅದನ್ನ ಹಾಕ್ತಿರಲ್ಲ, ಸೊ ಅದನ್ನ ಹಾಕೊಂಡು ಕೂಡ ನೀವು ಯೂಸ್ ಕೂಡ ಮಾಡ್ಕೊಳ್ಳೋಕೆ ಒಂದು ಬಾಟಲ್ ಸಹ ಇದೆ. ಅದ್ರ ಜೊತೆಗೆ ಒಂದು ಈ ಒಂದು ಪ್ರಾಡಕ್ಟ್ನ ಯಾವ ರೀತಿಯಾಗಿ ಯೂಸ್ ಮಾಡಬೇಕು ಅಂತ ಒಂದು ಯೂಸರ್ ಮ್ಯಾನುವಲ್ ಕಾರ್ಡ್ ಕೂಡ ಇದೆ. ಸೊ ಅದ್ರ ಜೊತೆಗೆ ಗಮನಿಸಬಹುದು, ಇದರಲ್ಲಿ ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಪ್ಪ ಅಂದ್ರೆ ಇದರಲ್ಲಿ ನಿಮಗೆ ಡಬಲ್ ಬ್ಯಾಟ್ರಿ ಇದೆ ಆಯ್ತಾ. ಸೊ ಫಾರ್ಟಿ ವ್ಯಾಟ್ ವೋಲ್ಟೇಜ್ ನ ಡಬಲ್ ಬ್ಯಾಟ್ರಿ ಕೂಡ ಇದೆ. ಸೊ ಕಂಪನಿ ಹೇಳೋ ಪ್ರಕಾರ ಈ ಒಂದು ಸಲ ಇದನ್ನ ಚಾರ್ಜ್ ಮಾಡ್ಕೊಂಡ್ರೆ forty five to sixty minutes ವರೆಗೂ ನಿಮಗೆ ನಾನ್ ಸ್ಟಾಪ್ ಆಗಿ ವರ್ಕ್ ಮಾಡುತ್ತೆ ಅಂತ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಒಂದು ತರ್ಟಿ ಮಿನಿಟ್ಸ್ ಬಂದರೂ ಕೂಡ ತುಂಬಾನೇ ವರ್ತ್ ಅಂತ ಹೇಳ್ಬೋದು. ಯಾಕಂತಂದ್ರೆ ಇದನ್ನ ನೀವು ಕರೆಂಟ್ ಇರುವಂಥ ಸಮಯದಲ್ಲಿ ಚಾರ್ಜ್ ಮಾಡಿಕೊಂಡು ಕರೆಂಟ್ ಇರುವಂಥ ಸಮಯದಲ್ಲಿ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಒಂದನ್ನ ಚಾರ್ಜ್ ಮಾಡಿಕೊಂಡು ಒಂದನ್ನ ಕೂಡ ಯೂಸ್ ಕೂಡ ಮಾಡ್ಕೋಬಹುದು. ಸೊ ಅದನ್ನ ಬಿಟ್ಟರೆ ಈ ಒಂದು ಬ್ಯಾಟ್ರಿನ ಚಾರ್ಜ್ ಮಾಡ್ಕೊಳ್ಳೋಕೆ ಅಡಾಪ್ಟರ್ ಕೂಡ ಇದೆ. ಈ ಅಡಾಪ್ಟರ್ ಮೂಲಕ ನೀವು ಬ್ಯಾಟ್ರಿನ ಚಾರ್ಜ್ ಕೂಡ ಮಾಡ್ಕೋಬಹುದು. ಜೊತೆಗೆ ಒಂದು ಸ್ಟೀಲ್ ಎಕ್ಸ್ಟೆನ್ಷನ್ ಪೈಪ್ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ಎರಡು ನಾಯ್ಸಲ್ಸ್ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ನಿಮಗೆ ಯಾವ ತರ ಸ್ಪ್ರೇ ಬೇಕು ಅಂತಂದ್ರೆ ಯಾವ ತರ ಪ್ರೆಷರ್ ಬೇಕೋ ಆ ತರ ಈ ನಾಯ್ಸಲ್ಸ್ ಗಳನ್ನ ನೀವು ಆಡ್ ಮಾಡಿಕೊಂಡು ಕೂಡ ವರ್ಕ್ ಕೂಡ ಮಾಡ್ಕೋಬಹುದು. ಇನ್ನು ಡೈರೆಕ್ಟ್ ಆಗಿ ಪೋರ್ಟೇಬಲ್ ಗನ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುತ್ತೆ. ಒಂದು ಲೆವೆಲ್ಗೆ ತುಂಬಾನೇ ಕ್ವಾಲಿಟಿ ಆಗಿರುವಂತ ಒಂದು ಪ್ರಾಡಕ್ಟ್ ಅಂತ ಹೇಳ್ಬೋದು. ಅಂದ್ರೆ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ತುಂಬಾನೇ ವರ್ತ್ ಆಗಿರುವಂತ ಒಂದು ಬಿಲ್ಡ್ ಕ್ವಾಲಿಟಿನ ಇವರು ಪ್ರೊವೈಡ್ ಕೂಡ ಮಾಡಿದ್ದಾರೆ. ಸೊ ಗಮನಿಸಬಹುದು ಗಮನಿಸಬಹುದು ಮೊದಲಿಗೆ ಈ ಒಂದು ಏರ್ ಗನ್ನಿಗೆ ನೀವು ಒಂದು ಎಕ್ಸ್ಟೆನ್ಷನ್ ಪೈಪ್ನ ಅಳವಡಿಸ್ಕೊಳ್ಬೇಕಾಗತ್ತೆ. ಸೊ ಗಮನಿಸಬಹುದು, ಹಾಗೆ ಇದಕ್ಕೆ ನೀವು ಬ್ಯಾಟ್ರಿನ ಹಾಕೊಳ್ಬೇಕಾಗತ್ತೆ. ಸೊ ಗಮನಿಸಬಹುದು, ಇದರಲ್ಲಿ ಡಬಲ್ ಬ್ಯಾಟ್ರಿ ಇರೋದನ್ನ ನೀವು ಒಂದು ಬ್ಯಾಟ್ರಿನ ಇದರಲ್ಲಿ ಅಳವಡಿಸ್ಕೊಳ್ಬೇಕು. ಇನ್ನೊಂದ್ರ ಬೇಕಾದ್ರೂ ನೀವು ಚಾರ್ಜ್ ಕೂಡ ಮಾಡ್ಕೊಳ್ಬೋದು. ಸೊ ಆ ಚಾರ್ಜ್ ಖಾಲಿ ಆದ ತಕ್ಷಣ ಮತ್ತೆ ನೀವು ಇನ್ನೊಂದು ಬ್ಯಾಟ್ರಿನ ಕೂಡ ಅಳವಡಿಸ್ಕೋಬೇಕು. ಈ ತರ ನಿಮಗೆ ಒಂದು ಸಾಕೆಟ್ ಕೂಡ ಇರುತ್ತೆ, ಅಲ್ಲಿ ಲಾಕ್ ಆಗೋ ಥರ. ಸೊ ಇನ್ನೊಂದ್ಸಲ ನಿಮಗೆ ತಿಳಿಸ್ಕೊಡ್ತೀನಿ.
ಸೊ ಗಮನಿಸ್ಬೋದು, ಈ ಥರ ಲಾಕ್ ಸಿಸ್ಟಮ್ಸ್ ಇರುತ್ತೆ. ಸೊ ನೀವು ಈ ಬ್ಯಾಟ್ರಿನ ಈ ಥರ ಲಾಕ್ ಮಾಡ್ಕೊಳ್ಬೇಕಾಗುತ್ತೆ. ಹೌದು, ಇವಾಗ ನೀವು ಈ ಒಂದು ಪ್ರೆಷರ್ ವಾಷಿಂಗನ್ನು ನೀವು ಆನ್ ಕೂಡ ಮಾಡ್ಕೊಳ್ಬೋದು. ಸೊ ಗಮನಿಸ್ಬೋದು, ಸೌಂಡ್ ಕೂಡ ನಿಮಗೆ ಈ ರೀತಿಯಾಗಿ ಬರ್ತಾ ಇರೋದನ್ನ. ಹೌದು, ನಿಮಗೆ ಯಾವ ರೀತಿ ಏ ಅಂದರೆ ವಾಟರ್ ಪ್ರೆಷರ್ ಬೇಕೋ ಅದಕ್ಕೆ ತಕ್ಕಂತೆ ನೀವು ಎರಡು ನಾಯ್ಸಲ್ಸ್ ಕೂಡ ಕೊಟ್ಟಿದ್ದಾರೆ. ಸೊ ಗಮನಿಸ್ಬೋದು, ಒಂದು ವೈಟ್ ನಾಯ್ಸಲ್ಸ್ ಮತ್ತು ಇನ್ನೊಂದು ರೆಡ್ ಕಲರ್ ಇದೆ. ಸೊ ನೀವು ವೈಟ್ ನಾಯ್ಸಲ್ಸ್ನ ಯೂಸ್ ಮಾಡಿಕೊಂಡ್ರೆ ತುಂಬಾ ಪ್ರೆಷರ್ ಬರುತ್ತೆ. ಸೊ ಇನ್ನು ರೆಡ್ ಕಲರ್ ನೀವೇನಾದ್ರು ಹಾಕೊಂಡ್ರೆ ವೈಡ್ ಆ್ಯಂಗಲಲ್ಲಿ ನಿಮಗೆ ಏರ್ ಸ್ಪ್ರೇ ಕೂಡ ಆಗುತ್ತೆ. ಸೊ ನಾನು ಇವಾಗ ವೈಟ್ ನಾಯ್ಸಲ್ಸ್ ಕೂಡ ಇದರಲ್ಲಿ ಆ್ಯಡ್ ಕೂಡ ಮಾಡ್ಕೊಂಡಿದ್ದೀನಿ. ಜಸ್ಟ್ ಇದನ್ನು ಪುಷ್ ಮಾಡ್ಕೊಂಡು ನೀವು ಹಾಕೊಳ್ಬೇಕಾಗತ್ತೆ. ಹಾಗೆ ಈ ಒಂದು ಪೈಪ್ಗೆ ನೀವು ಒಂದು ಫಿಲ್ಟರ್ನ ಹಾಕೊಳ್ಬೇಕಾಗತ್ತೆ. ಈ ಫಿಲ್ಟರ್ನ ಏನಕ್ಕೆ ಹಾಕೊಳ್ಬೇಕು ಅಂತಂದ್ರೆ ಈ ನೀರಲ್ಲಿ ಏನಾದರೂ ಕೊಳೆ ಇದ್ರೂ ಕೂಡ ಅದನ್ನ ಫಿಲ್ಟರ್ ಮಾಡೋಕೆ ಈ ಒಂದು ಫಿಲ್ಟರ್ನ ನೀವು ಹಾಕೊಳ್ಬೇಕಾಗತ್ತೆ. ಸೊ ಗಮನಿಸ್ಬೋದು, ಈ ಪೈಪ್ ಬಂದ್ಬಿಟ್ಟು ಒಂದು ಮೂರಿಂದ ನಾಲ್ಕು ಮೀಟರ್ ಅಷ್ಟು ಉದ್ದ ಇದೆ. ಸೊ ನಾನು ಅದನ್ನ ಮೆಜರ್ಮೆಂಟ್ ಕೂಡ ಮಾಡ್ಕೊಂಡಿಲ್ಲ. ಸೊ ಅಪ್ರಾಕ್ಸಿಮೇಟ್ಲಿ ಒಂದು ಮೂರಿಂದ ನಾಲ್ಕು ಮೀಟರ್ಸ್ ಇರುತ್ತೆ ಅನ್ಕೊಂಡಿದ್ದೀನಿ. ಸೊ ಇದರಲ್ಲಿ ಒಂದು ಎಕ್ಸ್ಟ್ರಾ ನಿಪ್ಪಲ್ಸ್ ಕೂಡ ಇದೆ. ಸೊ ಇದರಿಂದ ನೀವು ಈ ಪೈಪ್ನ ಇದ್ರ ಒಳಗಡೆ ಹಾಕೊಂಡು ನೀವು ಇದನ್ನ ಟೈಟ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಸೊ ಗಮನಿಸ್ಬೋದು. ಸೊ ಹಾಗೆ ಇಲ್ಲಿ ಕಾಣಿಸ್ತಿರುವಂಥ ಈ ಗನ್ನಿಗೆ ನೀವು ಇದನ್ನ ಅಟ್ಯಾಚ್ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಸೊ ಜಸ್ಟ್ ಈ ಥರ ಟೈಟ್ ಮಾಡಿಕೊಂಡು ಓಕೆ. ಸೊ ಗಮನಿಸ್ಬೋದು, ಈ ಒಂದು ಲಿಕ್ವಿಡ್ ಬಾಟಲ್ ಏನಾದರೂ ನೀವು ಕನೆಕ್ಟ್ ಮಾಡ್ಕೊಳ್ಬೇಕು ಅಂತಂದ್ರೆ ಈ ನಾಯ್ಸಲ್ನ ನೀವು ಜಸ್ಟ್ ಪುಷ್ ಮಾಡಿದ್ರೆ ಇದು ಆಚೆ ಬರುತ್ತೆ. ಅವಾಗ ಬೇಕಾದ್ರೆ ನೀವು ಈ ನಾಯ್ಸಲ್ನ ಬಾಟಲ್ನ ನೀವು ಇಲ್ಲಿ ಕನೆಕ್ಟ್ ಕೂಡ ಮಾಡಿಕೊಂಡು ಸ್ಪ್ರೇ ಕೂಡ ಮಾಡ್ಕೊಳ್ಬೋದು. ಸೊ ಗಮನಿಸ್ಬೋದು. ಸೊ ಈ ಥರ ಈ ಪ್ರಾಡಕ್ಟು ಯಾವ ಥರ ಎಲ್ಲ ಪ್ರಾಕ್ಟಿಕಲ್ ಆಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕೋಸ್ಕರ ಈಗ ನಿಮಗೆ ಪ್ರಾಕ್ಟಿಕಲ್ ಆಗಿ ತೋರ್ಸೋಕ್ಕೋಸ್ಕರ ನಾನು ನೀರಲ್ಲಿ ಈ ಒಂದು ಫಿಲ್ಟರ್ ಕ್ಯಾಪ್ನ ಹಾಕ್ತಾ ಇದ್ದೀನಿ. ಸೊ ಗಮನಿಸ್ಬೋದು. ಸೊ ಹಾಗೆ ಇದನ್ನ ಈಗ ನಾನು ಆನ್ ಕೂಡ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ರೆಡ್ ನಾಯ್ಸಲ್ಸ್ ಇರೋದ್ರಿಂದ ನಿಮಗೆ ಅಂದ್ರೆ ಪ್ರೆಷರ್ ತುಂಬಾನೇ ಜಾಸ್ತಿ ಬರುತ್ತೆ. ಸೊ ಗಮನಿಸ್ಬೋದು. ಸೊ ಗಮನಿಸಬಹುದು, ಪ್ರಾಕ್ಟಿಕಲ್ ಆಗಿ ನೀವು ಈ ತರ ವಿಂಡೋಸ್ ಆಗಿರಲಿ ಅಥವಾ ನಿಮ್ಮ ಮನೆ ಏನಾದರೂ ಕ್ಲೀನ್ ಮಾಡ್ಕೊಳ್ಳೋದಾಗ್ಲಿ, ಸೊ ಹಾಗೆ ವೆಹಿಕಲ್ಸ್ಗಳನ್ನ ಕ್ಲೀನ್ ಮಾಡೋದಾಗ್ಲಿ, ನೀವು ಈ ಥರನೂ ಕೂಡ ಈ ಒಂದು ಪ್ರಾಡಕ್ಟ್ನ ಬಳಸ್ಕೋಬೋದು. ಸೊ ಗಮನಿಸ್ಬೋದು ಯಾವ ಥರ ಒಂದು ಪ್ರೆಷರ್ ಬರ್ತಾ ಇದೆ ಅಂತ. ಸೊ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ತುಂಬಾನೇ ವರ್ತ್ ಅಂತಾನೆ ಹೇಳಬೇಕು ಈ ಒಂದು ಪ್ರಾಡಕ್ಟು. ಅನ್ಸಿದ್ರೆ ಈ ಒಂದು ಪ್ರಾಡಕ್ಟ್ ಏನಾದರೂ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. Up to thousand two hundred rupees ರೇಂಜಲ್ಲಿ ತುಂಬಾ ಚೆನ್ನಾಗಿದೆ. ಇದನ್ನು ನೀವು ಮಲ್ಟಿ ಯೂಸು ಕೂಡ ಬಳಸ್ಕೊಳ್ಬೋದು. ಅಂದರೆ ಗಾರ್ಡನ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಅಥವಾ ನಿಮ್ಮ ಕಾರ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಬೈಕ್ ಕ್ಲೀನ್ ಮಾಡ್ಕೊಳ್ಳೋಕ್ಕೆ, ಸೊ ಈ ಥರ ಮಲ್ಟಿ ಯೂಸಸ್ಗೆ ಇದನ್ನು ಆರಾಮಾಗಿ ಬಳಸ್ಕೋಬೋದು. ಬಟ್ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್ಗೆ ತುಂಬಾ ವರ್ತ್ ಇರುವಂಥ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು.